ನಮಸ್ಕಾರ. ಇವತ್ತು ನಾನು ಈ ಒಂದು ಸಂವಿಧಾನ ಭಾಗದ ಎರಡರ ಘಟಕ ಐದರ ಕೊನೆಯ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಈ ಒಂದು ವಿಡಿಯೋ ಮುಖಾಂತರ ನಾನು ಈ ಪೀಠಿಕೆ ಏನಿದೆ, ಪೀಠಿಕೆ ಯಾವ ರೀತಿಯಲ್ಲಿ ನಿಮ್ಮ ಸಂವಿಧಾನ ವ್ಯಾಖ್ಯಾನಿಸುವಲ್ಲಿ ನ್ಯಾಯಾಂಗಕ್ಕೆ ಮತ್ತು ನ್ಯಾಯವಾದಿಗಳಿಗೆ ಸಹಾಯ ಮಾಡ್ತದೆ ಅಂತಕ್ಕಂಥದ್ದನ್ನು ನಾವು ಇವತ್ತು ನೋಡ್ತಾ ಇದ್ದೀವಿ. So let us not waste the time, we will straight away move to our concept, the constitutional interpretation with reference to preamble. Means the judges sometimes will look at constitutional debates, Constitutional Assembly debates, ರಚನಾ ಸಮಿತಿಯ ಚರ್ಚೆಗಳನ್ನು ನೋಡ್ತಾರೆ. ಅಲ್ಲದೆ ಸಂವಿಧಾನ ಏನು ಹೇಳ್ತದೆ ಅನ್ನೋದನ್ನು ನೋಡ್ತಾರೆ. ಅಂದರೆ ಒಂದು ವಿಧಿಯನ್ನು ವ್ಯಾಖ್ಯಾನಿಸುವಾಗ ಆ ವಿಧಿಯ ಅರ್ಥದಲ್ಲಿ ಸಮಸ್ಯೆ ಇದ್ದರೆ ಸಂವಿಧಾನದ ಪೀಠಿಕೆಯನ್ನು ನೋಡಿ ಅದರ ಅರ್ಥವನ್ನು ಸ್ಪಷ್ಟಪಡಿಸುವಂತಹ ಕೆಲಸವನ್ನು ಏನು ಮಾಡ್ತಾರೆ, ನ್ಯಾಯಮೂರ್ತಿಗಳು ಮಾಡ್ತಾರೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. So the preamble of the Indian Constitution is a brief introductory statement that sets out guiding value and philosophy of the Constitution. It acts as a key to open the mind of the makers and express ultimate objective of the Constitution. ಅಂದರೆ ಪೀಠಿಕೆ ಏನು ಮಾಡುತ್ತೆ ಅಂತಂದರೆ, ಈ ಪೀಠಿಕೆ ಸಂವಿಧಾನವನ್ನು ಬರೆದವರು ಅವರು ಯಾವ ಮನಸ್ಸಿದೆ ಅವ್ರದ್ದು ಅಂದರೆ ಮನಸ್ಸನ್ನು ನೋಡುವ ಅವಕಾಶವನ್ನು ಕೊಡ್ತದೆ ಮತ್ತು ಈ ಒಂದು ಸಂವಿಧಾನದ ಉದ್ದೇಶ ಏನು ಅನ್ನೋದು ನಿಮ್ಗೆ ಅರ್ಥ ಆಗ್ತದೆ. When courts interpret constitutional provisions, ಯಾವ ಸಂದರ್ಭದಲ್ಲಿ ಈ ನ್ಯಾಯಾಂಗಗಳು ವ್ಯಾಖ್ಯಾನಿಸ್ತವೆ ಅಂದರೆ ಸಂವಿಧಾನದ ಪ್ರಾವಧಾನಗಳನ್ನು ವ್ಯಾಖ್ಯಾನಿಸ್ತವೆ, they often refer to preamble. ಅವರು ಪ್ರಿಯಾಂಬಲ್ನಿರ್ತಕ್ಕಂಥ ಶಬ್ದಗಳನ್ನ ರೆಫರ್ ಮಾಡ್ತಾರೆ to understand the spirit and intent behind the provisions. ಆ ಒಂದು ವಿಧಿಯ ಹಿಂದೆ ಇರತಕ್ಕಂತಹ ಉದ್ದೇಶ ಏನು ಅನ್ನುವುದನ್ನು ಅವರು ಹೇಳ್ತಾರೆ. That is what they will justify. ಭಾರತದ ಸಂವಿಧಾನದ ಪೀಠಿಕೆ ಎನ್ನುವುದು ಸಂವಿಧಾನದ ತತ್ವಶಾಸ್ತ್ರ ಮತ್ತು ಉದ್ದೇಶಗಳನ್ನು ಸಾರುವ ಪರಿಚಯಾತ್ಮಕ ಘೋಷಣೆಯಾಗಿದೆ. ಇದು ಸಂವಿಧಾನದ ತಾತ್ಪರ್ಯವನ್ನು ಮತ್ತು ರಚನಾ ಸಮಿತಿ ಉದ್ದೇಶವನ್ನು ವ್ಯಕ್ತಪಡಿಸಿದೆ. ನ್ಯಾಯಾಲಯಗಳು ಸಂವಿಧಾನದ ವಿಧಿಗಳನ್ನು ವ್ಯಾಖ್ಯಾನಿಸುವಾಗ ಪೀಠಿಕೆಯನ್ನು ಮಾರ್ಗದರ್ಶಿಯಾಗಿ ಉಪಯೋಗಿಸುತ್ತಾರೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಉಪಯೋಗಿಸುತ್ತೇವೆ ಅಥವಾ ಉಪಯೋಗಿಸುತ್ತಾರೆ ಅನ್ನೋದನ್ನು ನಾವಿಲ್ಲಿ ನೋಡಬಹುದಾಗಿದೆ. Then text of the preamble. ಇದನ್ನು ನಾನು ಪ್ರಿಯಾಂಬಲ್ನ ಒಂದು ಕ್ಲಾಸ್ ಇದೆ, salient features of the preamble ಅಂತಕ್ಕಂಥ ನನ್ನೊಂದು ವಿಡಿಯೋ ಇದೆ. ದಯವಿಟ್ಟು ಆ ವಿಡಿಯೋ ನೀವು ನೋಡಿದರೆ ಇನ್ನೂ ನಿಮ್ಗೆ ಅನುಕೂಲ ಆಗುತ್ತೆ. ಅಲ್ಲೂ ಒಂದು ಪೂರ್ಣ ಪ್ರಮಾಣದ ಪ್ರಶ್ನೆ ಬರುತ್ತೆ ಯೂನಿಟ್ 1ನಲ್ಲಿ.
Write the salient. ನೋಡಿ, ಯೂನಿಟ್ 1ನಲ್ಲಿ ಅದನ್ನು ಓದುವುದು ಮತ್ತು ಯೂನಿಟ್ 5ನಲ್ಲಿ ಇದನ್ನು ಓದುವುದು, ಎರಡೂ ಸೇರಿ ನಿಮಗೆ ಒಂದೇ ಏನು ಎರಡು ಪ್ರಶ್ನೆಗೆ ಒಂದೇ ಉತ್ತರವನ್ನು ರೆಡಿ ಮಾಡ್ಕೋಬೋದು ಅನ್ನೋದನ್ನು ನಾನು ನಿಮಗೆ ಇಲ್ಲಿ ಹೇಳ್ತೀನಿ. ಸಂವಿಧಾನ ಏನು ಹೇಳ್ತದೆ ಅನ್ನೋದನ್ನು. We the people of India having solemnly resolved to constitute India into a sovereign, socialist, secular, democratic republic and to secure to all its citizens justice, social, economic and political, liberty of thought, expression, belief, faith and worship, equality of status and of opportunity, and to promote among them all fraternity, assuring the dignity of the individual and unity and integrity of the nation. ನೋಡಿ, ನಮ್ಮ ಸಂವಿಧಾನದಲ್ಲಿ ನಾವು ಏನು ಮಾಡ್ತೀವಿ ಅಂದರೆ, ಪೀಠಿಕೆಯಲ್ಲಿ ಏನು ಹೇಳ್ತೀವಿ ಅಂದರೆ, ನಾವು ಸಾರಾಂಶವನ್ನು ಹೇಳುವುದಾದ್ರೆ, ಭಾರತೀಯರಾದ ನಾವು ನಮ್ಮ ಪೂರ್ಣ ಪ್ರಮಾಣದಲ್ಲಿ ಏನು ಈ ಭಾರತವನ್ನು ನಾವು ಒಂದು ಸಾರ್ವಭೌಮ ರಾಷ್ಟ್ರವನ್ನು ಮಾಡ್ತೀವಿ, ಈ ಭಾರತವನ್ನು ಒಂದು ಸಮಾಜವಾದಿ ರಾಷ್ಟ್ರವನ್ನು ಮಾಡ್ತೀವಿ, ಈ ಭಾರತವನ್ನು ಒಂದು ಧರ್ಮ ನಿರಪೇಕ್ಷಕ ರಾಷ್ಟ್ರವನ್ನು ಮಾಡ್ತೀವಿ, ಈ ಭಾರತವನ್ನು ಪ್ರಜಾಪ್ರಭುತ್ವ ರಾಷ್ಟ್ರವನ್ನು ಮಾಡ್ತೀವಿ, ಈ ಭಾರತವನ್ನು ಗಣರಾಜ್ಯವನ್ನಾಗಿ ಮಾಡ್ತೀವಿ. ಈ ಭಾರತವನ್ನು ಈ ರೀತಿ ಮಾಡುವುದರ ಜೊತೆಗೆ ಜನರುಗಳಾದ ನಾವೆಲ್ಲರೂ, ನಾಗರಿಕರಾದ ನಾವು ಈ ಕೆಳಗಿನ ಉದ್ದೇಶಗಳನ್ನು ಏನು ಮಾಡ್ತೀವಿ, ಅಚೀವ್ ಮಾಡ್ತೀವಿ, ಸಾಧಿಸ್ತೀವಿ. ಈ ಕೆಳಗಿನ ಉದ್ದೇಶಗಳನ್ನು ಸಾಧಿಸ್ತೀವಿ ಅಂತ ಹೇಳಿ ನಾವು ಮೊದಲನೇ ಪ್ಯಾರಾಗ್ರಾಫಲ್ಲಿ ಹೇಳ್ತೀವಿ. ಹಾಗಿದ್ರೆ ಉದ್ದೇಶಗಳೇನು? ನ್ಯಾಯ. ಎಂಥ ನ್ಯಾಯ? ಸಾಮಾಜಿಕ ನ್ಯಾಯ. ಎಂಥ ನ್ಯಾಯ? ಆರ್ಥಿಕ ನ್ಯಾಯ. ಎಂಥ ನ್ಯಾಯ? ರಾಜಕೀಯ ನ್ಯಾಯ. ಹೇಗೆ ಕೊಡ್ತೀವಿ ರಾಜಕೀಯ ನ್ಯಾಯವನ್ನು? ಎಲ್ಲರೂ ಎಲೆಕ್ಷನ್ ನಿಲ್ಬೋದು. Chaiwala can be prime minister. ಎಲ್ಲರೂ ವೋಟ್ ಹಾಕ್ಬೋದು. ಮುಖೇಶ್ ಅಂಬಾನಿಗೂ ಒಂದೇ ಓಟು, ಒಬ್ಬ ಆರ್ಡಿನರಿ ವ್ಯಕ್ತಿಗೂ ಒಂದೇ ಓಟು ಅನ್ನೋದು. ಅದು ಏನು, ನಾವು ರಾಜಕೀಯವಾದಂತಹ ನ್ಯಾಯವನ್ನು ಕೊಡ್ತೀವಿ. Then ಸಾಮಾಜಿಕವಾದ ನ್ಯಾಯ, ಸಮಾಜದಲ್ಲಿ ಸಾಮಾಜಿಕವಾಗಿ ಹಿಂದುಳಿದಂಥವರು, socially educationally backward classes, SEBC ಅಂತೀವಿ. ಅವರಿಗೆ ನಾವೇನು ಮಾಡ್ತೀವಿ? ಉತ್ತೇಜನ ಕೊಡ್ತೀವಿ, ನ್ಯಾಯ ಕೊಡ್ತೀವಿ. ಹೆಂಗೆ ನ್ಯಾಯ ಕೊಡ್ತೀವಿ? ಅವರ ಸಮಾಜದ ಲೆವೆಲ್ ಏನಿದೆಯೋ ಆ ಲೆವೆಲ್ಗೆ ತರುವ ದೃಷ್ಟಿಯಲ್ಲಿ ಅವ್ರನ್ನ ಮೇಲೆ ಎತ್ತೀವಿ ನಾವು. That is what is social justice. Economic justice, ಬಡವರು ಇರೋರಿಗೆ ಅವಕಾಶಗಳನ್ನ ಮಾಡಿಕೊಡ್ತೀವಿ, ಅವ್ರಿಗೆ ನೌಕರಿ ಕೊಡ್ತೀವಿ, ಕೆಲಸ ಕೊಡ್ತೀವಿ, ಮನ್ರೇಗಾ ಇವೆಲ್ಲ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಯಾಕಂದರೆ ಅವರು ಆರ್ಥಿಕವಾಗಿ ಸಬಲರಾಗಬೇಕು, ಸದೃಢರಾಗಬೇಕು. ಆ ಒಂದು ನ್ಯಾಯವನ್ನು, ಈ ರೀತಿಯಾದಂತಹ ಮೂರು ನ್ಯಾಯವನ್ನು ಕೊಡುವಂತಹ ನಮ್ಮ ಕನಸಿದೆ. ಈ ಕನಸನ್ನು ನಾವೇನು ಮಾಡಿದೀವಿ? ಮೂಲಭೂತ ಹಕ್ಕುಗಳಲ್ಲಿ ಮತ್ತು DPSP ರಾಜ್ಯ ನಿರ್ದೇಶನ ತತ್ವಗಳಲ್ಲಿ ತಂದಿದ್ದೀವಿ. ಲಿಬರ್ಟಿ, ಸ್ವಾತಂತ್ರ್ಯವನ್ನು ಕೊಡ್ತೀವಿ ನಾವು ಎಲ್ಲರಿಗೂ. ಎಂಥ ಸ್ವಾತಂತ್ರ್ಯ?
ವಿಚಾರ ಮಾಡುವಂಥ ಸ್ವಾತಂತ್ರ್ಯ, ಮಾತನಾಡುವಂಥ ಸ್ವಾತಂತ್ರ್ಯ, liberty of thought and expression, ವಿಚಾರ ಮಾಡುವ ಮತ್ತು ಮಾತನಾಡುವ. ಬಿಲೀಫ್, ಫೇತ್ ಆ್ಯಂಡ್ ವರ್ಷಿಪ್, ಯಾವುದೇ ವಿಷಯದಲ್ಲಿ ನಂಬಿಕೆ ಇಟ್ಕೊಳ್ಳುವಂಥದ್ದು ಅದು ನಿಮ್ಮ ಸಂಪೂರ್ಣ ಹಕ್ಕು. ಫೇತ್ ಆ್ಯಂಡ್ ವರ್ಷಿಪ್, ಯಾವುದೇ ಧರ್ಮವನ್ನು ನೀವು ನಂಬಬಹುದು ಮತ್ತು ಪೂಜೆ ಮಾಡಬಹುದು. ಅದಕ್ಕೆ ನಾವು ಸ್ವಾತಂತ್ರ್ಯವನ್ನು ಎಲ್ಲರಿಗೂ ಕೊಡ್ತೀವಿ. ಎಲ್ಲ ಧರ್ಮಗಳಿಗೂ ಅವಕಾಶ ಇದೆ. ಯಾವುದೇ ಧರ್ಮವನ್ನು ನೀವು ಪಾಲಿಸಬಹುದು, ಧರ್ಮವನ್ನು ಪಾಲಿಸದೇ ಇರಬಹುದು. ಆಮೇಲೆ ಸಮಾನತೆಯನ್ನು ಸಾಧಿಸುವಲ್ಲಿ ನಾವು ಮುಂದುವರಿತೀವಿ. ಎಂಥ ಸಮಾನತೆ? ಒಂದು ಸ್ಟೇಟಸ್, ಸ್ಥಾನಮಾನದ ಸಮಾನತೆ, ಅವಕಾಶದ ಸಮಾನತೆ, ಅದನ್ನು ನಾವು ಮಾಡ್ತೀವಿ. ಇವೆಲ್ಲ ಮಾಡುವುದರ ಜೊತೆಗೆ ನಾವು ಉತ್ತೇಜನವನ್ನು, ಭ್ರಾತೃತ್ವಕ್ಕೆ ಉದ್ದೇಶವನ್ನು ಕೊಡ್ತೀವಿ. ಎಲ್ಲರೂ ನಾವು ಅಣ್ಣ ತಮ್ಮಂದಿರಂಗೆ ಜೀವನ ನಡೆಸ್ತೀವಿ. ಯಾವುದೇ ಜಾತಿ, ಮತ, ಪಂಗಡ ಯಾವುದಿದ್ರೂ ಕೂಡ ನಾವು ಅಣ್ಣ ತಮ್ಮಂದಿರಂಗೆ ಜೀವಿಸ್ತೀವಿ ಅನ್ನುವಂತಹ ಧ್ಯೇಯೋದ್ದೇಶಗಳನ್ನು ನಾವು ನಮ್ಮ ಪೀಠಿಕೆಯಲ್ಲಿ ಹೊಂದಿದ್ದೀವಿ. ಇದನ್ನು ಈ ಒಂದು ಏನು ನಿಮಗೆ ಸಾರಾಂಶ ಹೇಳಿದ್ನಲ್ಲ, ಈ ಸಾರಾಂಶವನ್ನು ತಲೆಯಲ್ಲಿ ಇಟ್ಕೊಳ್ತಾರೆ ಜಡ್ಜ್. ಇಟ್ಕೊಂಡು ಯಾವುದೇ ಒಂದು ವಿಧಿಯನ್ನು ವ್ಯಾಖ್ಯಾನಿಸ್ತಾರೆ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. That is a very important part. ಕನ್ನಡದಲ್ಲಿ ಹೇಳಿದ್ದೀನಿ ನಾನು, ಅದೇ ಕನ್ನಡದ ಅರ್ಥ ಇಲ್ಲಿದೆ. ಅದನ್ನು ನಾನು ಮತ್ತೊಂದು ಸಲ ಅರ್ಥೈಸುವಂತಹ ಅವಶ್ಯಕತೆ ಇಲ್ಲ ಅಂತ ಹೇಳಿ ನಾನು ಅಂದ್ಕೊಳ್ತೀನಿ. ಇವೆಲ್ಲವನ್ನೂ ನಾವು ಸಾಧಿಸ್ತೀವಿ. ಮತ್ತು ಈ ಶಬ್ದಗಳ ಅರ್ಥಗಳನ್ನು ನಾನು ಮುಂದೆ ಮಾಡಿದ್ದೀನಿ ಇಲ್ಲಿ. ಹಾಂ, ಓಕೆ. ಈ ಒಂದು ಟೆಕ್ಸ್ಟ್ ಆಫ್ the preamble ಆಯ್ತಲ್ವಾ? ಎಸ್. ಈ ಪೀಠಿಕೆಯಲ್ಲಿ ಏನು ಮಾಡಿದ್ವಿ ಅಂದ್ರೆ ನಾವು 42ನೇ ತಿದ್ದುಪಡಿಯ ನಂತರ, 42ನೇ ತಿದ್ದುಪಡಿಯ ನಂತರ ಅಂತ ಬರೆದಿದ್ದೀನಿ ನಾನು, ಇದು ಒಂದು ಇಂಪಾರ್ಟೆಂಟ್. 42ನೇ ತಿದ್ದುಪಡಿಯ ನಂತರ ಎರಡು ಹೊಸ ಶಬ್ದಗಳನ್ನು ಎತ್ಕೊಂಡ್ಬಂದ್ವಿ ನಾವು. ಈ ಎರಡೂ ಶಬ್ದಗಳು ಸೆಕ್ಯುಲರ್ ಅಂತಕ್ಕಂಥದ್ದು, ಸೋಷಿಯಲಿಸ್ಟ್ ಅಂತಕ್ಕಂಥದ್ದು ಶಬ್ದ ಮೊದಲಿರಲಿಲ್ಲ, ಸಂವಿಧಾನ ಬಂದಾಗಿರಲಿಲ್ಲ. ಇವನ್ನ ನಾವು 42ನೇ ತಿದ್ದುಪಡಿಯಲ್ಲಿ ಇಂದಿರಾ ಗಾಂಧಿಯವರು ಈ ಶಬ್ದಗಳನ್ನು ಸೇರಿಸಿದರು. 42ನೇ ತಿದ್ದುಪಡಿಯಲ್ಲಿ ಏನು ಒಂದು ಶಬ್ದ ಧರ್ಮನಿರಪೇಕ್ಷ ಮತ್ತು ಸಾಮಾಜಿಕತೆ, ಸಮಾಜವಾದಿ. ಇದಕ್ಕೆ ನಾವು ಕನ್ನಡದಲ್ಲಿ ಸಮಾಜವಾದಿ ಅನ್ಬೋದು, ವಾದಿ. ಆಮೇಲೆ ಧರ್ಮನಿರಪೇಕ್ಷ, ಈ ಎರಡು ಶಬ್ದಗಳನ್ನ ಆ್ಯಡ್ ಮಾಡಿದ್ದೀವಿ. ಓಕೆ, ಇವೆಲ್ಲವುಗಳನ್ನು ನಾನು ನಿಮಗೆ ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಮತ್ತೇನು ಎಕ್ಸ್ಪ್ಲೇನ್ ಮಾಡುವಂಥ ಅವಶ್ಯಕತೆ ಇಲ್ಲ. Importance of preamble in constitutional interpretation, ಯಾಕೆ ಸಂವಿಧಾನದ ವ್ಯಾಕರಣ ಮಾಡುವಲ್ಲಿ ಇದರ ಅವಶ್ಯಕತೆ ಇದೆ ನೋಡಿ. ಇದು ನಮ್ಮ ಸಂವಿಧಾನದ ತತ್ವವನ್ನು ಹೇಳ್ತದೆ, ಉದ್ದೇಶವನ್ನು ಹೇಳ್ತದೆ. ನಾನು ಎಕ್ಸ್ಪ್ಲೇನ್ ಮಾಡಿದ್ನಲ್ವಾ ನಿಮ್ಮ ಕನ್ನಡದಲ್ಲಿ.
You can go back and repeat my explanation. ಉದ್ದೇಶವನ್ನು ಹೇಳ್ತದೆ, ನಮ್ಮ ಸಂವಿಧಾನದ ತತ್ವವನ್ನು ಹೇಳ್ತದೆ. ಆದ್ದರಿಂದ ಇದನ್ನು ಜಡ್ಜ್ಗಳು ಮನಸ್ಸಲ್ಲಿ ಇಟ್ಕೊಳ್ತಾರೆ. ಹೆಲ್ಪ್ಸ್ ಇನ್ ರಿಸಾಲ್ವಿಂಗ್ ಆಂಬಿಗ್ಯೂಟೀಸ್. ನೋಡಿ, ಎಲ್ಲೆಲ್ಲಿ ದ್ವಂದ್ವಗಳಿದ್ದಾವೆ ಅವುಗಳನ್ನ ಸರಿ ಮಾಡೋದಕ್ಕೆ ನಾವು ಪ್ರಿಯಾಂಬಲ್ನ ಒಂದ್ಸಲ ಓದ್ಬಿಟ್ರೆ ಅರ್ಥ ಆಗುತ್ತೆ. Acts as a guiding light for the judiciary when provisions are unclear and conflicting. ಕೆಲವೊಮ್ಮೆ ಪ್ರಾವಧಾನಗಳು ಸರಿಯಾದ ಅರ್ಥವನ್ನು ಕೊಡಲಿಕ್ಕಿಲ್ಲ, ಆವಾಗ ನಾವು ಸಂವಿಧಾನಕ್ಕೆ ಹೋಗ್ತೀವಿ. ಅಥವಾ ಪ್ರಾವಧಾನಗಳು ಒಂದನ್ನು ಇನ್ನೊಂದು ಕಾನ್ಫ್ಲಿಕ್ಟ್ ಮಾಡ್ತಿರ್ಬೋದು, ಆವಾಗ ನಾವು ಸಂವಿಧಾನಕ್ಕೆ ಹೋಗ್ತೀವಿ, ಉದ್ದೇಶ ಏನಿದೆ ನೋಡ್ತೀವಿ, ಆವಾಗ ವ್ಯಾಖ್ಯಾನವನ್ನು ಮಾಡ್ತೀವಿ. Ensures that the fundamental rights, duties and directive principles are interpreted in the light of the larger constitutional vision. ನೋಡಿ, ಈ ಸಂವಿಧಾನದ ಏನು ಧ್ಯೇಯ ಇದೆ, ನಮ್ಮ ಗುರಿ ಇದೆ, ಆ ಗುರಿಯನ್ನು ಸರಿಪಡಿಸುವುದಕ್ಕೋಸ್ಕರ ನಾವೇನು ಮಾಡಿದೀವಿ ಅಂದರೆ ಈ ಎರಡು ಕಾನ್ಫ್ಲಿಕ್ಟು, ಫಂಡಮೆಂಟಲ್ ರೈಟು ಮತ್ತು DPSP ಇದಾವಲ್ಲ, ನಮ್ಮ ಸಂವಿಧಾನ ಪ್ರಾರಂಭ ಆದ 1950ರಿಂದನೇ ಆಲ್ಮೋಸ್ಟ್ 73ರ ತನಕ ಇವು ಫೈಟ್ ಮಾಡ್ಕೊತ ಬಂದಿದ್ದಾವೆ. ಇದಕ್ಕೆ ತೆರೆ ಎಳೆದಿದ್ದು ಕೇಶವಾನಂದ ಭಾರತಿ. ಆದರೆ ಇವೆಲ್ಲವನ್ನು ಸರಿ ಮಾಡೋದಕ್ಕೋಸ್ಕರ ನಮ್ಮ ನ್ಯಾಯಾಂಗ ಬಹಳ ಪ್ರಯತ್ನ ಪಟ್ಟಿದೆ. ಅದು ಮಿನರ್ವಾ ಮಿಲ್ ಪ್ರಕರಣದಲ್ಲಿ ಹೇಳುತ್ತೆ, ಏನು ಮೂಲಭೂತ ಹಕ್ಕುಗಳು ಮತ್ತು ರಾಜ್ಯ ನಿರ್ದೇಶನ ತತ್ವಗಳು ಒಂದಕ್ಕೊಂದು ವೈರಿ ಅಲ್ಲ, ಅವು ಒಂದು ಇನ್ನೊಂದನ್ನು ಸಪೋರ್ಟ್ ಮಾಡುವಂತಹ, ಒಂದು ಇನ್ನೊಂದನ್ನು ಪ್ರೇರೇಪಿಸುವಂತಹ ಭಾಗಗಳೇ ಹೊರತು ಅವು ವೈರಿಗಳಲ್ಲ ಅಂತ ಹೇಳ್ತಾರೆ ಅದರಲ್ಲಿ. ಯಾವುದು ಮಿನರ್ವಾ ಮಿಲ್ ಪ್ರಕರಣದಲ್ಲಿ. ಅದ್ರ ಹಿಂದೆನೂ ಕೂಡ ಈ ಚರ್ಚೆ ಆಗುತ್ತೆ. ಅದಕ್ಕೆ ಏನು ಮಾಡ್ತಾರೆ ಅವರು ಸಹಾಯವನ್ನು ನಮ್ಮ ಪ್ರಿಯಾಂಬಲನ್ನು ಸಹಾಯವಾಗಿ ತೆಗೆದುಕೊಳ್ತಾರೆ. ಅದನ್ನೇ ಇಲ್ಲಿ ಕನ್ನಡದಲ್ಲಿ ಬರೆದಿದ್ದೀನಿ ನಾನು. ಸಂವಿಧಾನದ ತಾತ್ಪರ್ಯ ಮತ್ತು ಉದ್ದೇಶಗಳನ್ನು ತಿಳಿದುಕೊಳ್ಳಲು ಸಹಾಯ ಮಾಡ್ತದೆ. ಯಾರು ತಿಳಿದುಕೊಳ್ಬೇಕಿಲ್ಲಿ? Who is interpreting the constitution? The judiciary. Judiciary will go and read the preamble to understand the articles. ಅಸ್ಪಷ್ಟತೆ ಇದ್ದರೆ ನ್ಯಾಯಾಲಯಕ್ಕೆ ಸ್ಪಷ್ಟತೆ ನೀಡುತ್ತದೆ. ಸಂವಿಧಾನದ ನೈತಿಕ ಮಾರ್ಗದರ್ಶಕವಾಗಿ ಕಾರ್ಯನಿರ್ವಹಿಸುತ್ತದೆ. ಮೂಲಭೂತ ಹಕ್ಕುಗಳು, ನಿರ್ದೇಶಕ ತತ್ವಗಳು ಮತ್ತು ಕರ್ತವ್ಯಗಳನ್ನು ವ್ಯಾಖ್ಯಾನಿಸುತ್ತದೆ. ನೋಡಿ, ಇವರು ಮೂರು ಪಾರ್ಟ್ ಹೇಳಿದ್ದಾರೆ. There are three parts: part 3, part 4, part 4A. ಇದು ಫಂಡಮೆಂಟಲ್ ರೈಟ್, ಇದು DPSP, ಇದು ಬಂದು ಡ್ಯೂಟೀಸ್. ಇದು 42ನೇ ತಿದ್ದುಪಡಿಯಲ್ಲಿ ತಂದಿದ್ದು ಡ್ಯೂಟೀಸ್ 4Aನ. ಇವೆಲ್ಲವುಗಳಲ್ಲಿ ಸಮನ್ವತೆಯನ್ನು ಮಾಡೋದಕ್ಕೆ ನಮಗೇನಾಗುತ್ತೆ, ಸಂವಿಧಾನ ಸಹಾಯ ಮಾಡುತ್ತೆ ಅಂತಕ್ಕಂಥದ್ದು. ಪೀಠಿಕೆಯನ್ನು ನ್ಯಾಯಾಲಯಗಳು ಉಪಯೋಗಿಸಿರುವ ಪ್ರಕರಣಗಳು, ಯಾವ ಪ್ರಕರಣದಲ್ಲಿ ಪೀಠಿಕೆ ಇವನು ಉಪಯೋಗ ಮಾಡಿದ್ದೆ, ಅದರ ಇಂಗ್ಲೀಷ್ ವರ್ಷನ್ ಇಲ್ಲ, ಕನ್ನಡದಲ್ಲೇ ನೀವು ನೋಡ್ಬೋದು. ಈ ಎಲ್ಲ ಪ್ರಕರಣಗಳಲ್ಲಿ ನಾವು ಅದನ್ನು ಉಪಯೋಗ ಮಾಡಿದ್ದೀವಿ. ಕೇಶವಾನಂದ ಭಾರತಿ ಪ್ರಕರಣದಲ್ಲಿ ಪೀಠಿಕೆ ಸಂವಿಧಾನದ ಭಾಗ ಅಂತ ಹೇಳಿದ್ದೀವಿ ನಾವು. ಆದರೆ 1960ರಲ್ಲಿ ಸ್ವಲ್ಪ ತಪ್ಪಾಗೋಯ್ತು, ಆವಾಗ ನಾವು ಅದು ಭಾಗ ಅಲ್ಲ ಅಂತ ಹೇಳ್ತಿದ್ವಿ. ಬಟ್ ಆಮೇಲೆ ಅದನ್ನು ಸರಿಪಡಿಸ್ಕೊಂಡ್ವಿ. ಇಂದಿರಾ ಗಾಂಧಿ ಪ್ರಕರಣದಲ್ಲಿ ನಾವೇನು ಮಾಡಿದ್ವಿ, ಪೀಠಿಕೆಯು ಸಂವಿಧಾನದ ಭಾಗವೆಂದು ವ್ಯಾಖ್ಯಾನ ಮಾಡಿದ್ವಿ. ಮಿನರ್ವಾ ಮಿಲ್ಸ್ ಪ್ರಕರಣದಲ್ಲಿಯೂ ಕೂಡ ಈ ಪೀಠಿಕೆಯ ಬಗ್ಗೆ ಪ್ರಸ್ತಾವ ಮಾಡಿದ್ವಿ. SR Bommai ಪ್ರಕರಣದಲ್ಲಿ ಪೀಠಿಕೆಯ ಬಗ್ಗೆ ಪ್ರಸ್ತಾವನೆ ಮಾಡಿದ್ದೀವಿ. ಮತ್ತು LIC ಗ್ರಾಹಕರ ಶಿಕ್ಷಣ ಕೇಂದ್ರ ಪ್ರಕರಣದಲ್ಲಿ ಕೂಡ ಈ ಪೀಠಿಕೆಯ ಪ್ರಸ್ತಾವನೆಯನ್ನು ಮಾಡಿದ್ದೀವಿ ಅಂತಕ್ಕಂಥದ್ದನ್ನು ನೀವು ಉದಾಹರಣೆಯಾಗಿ ಬರೀಬೋದು. ಈ ಪ್ರಕರಣಗಳನ್ನು ನಾನು ವಿವರವಾಗಿ ಬೇರೆ ಬೇರೆ ವಿಡಿಯೋಗಳಲ್ಲಿ ಚರ್ಚೆ ಮಾಡಿದ್ದೀನಿ. ಇಲ್ಲಿ ನಾನು ಹೆಚ್ಚು ಸಮಯವನ್ನು ಕಳೆಯೋದಿಲ್ಲ, ಪ್ರಕರಣಗಳನ್ನು ನೀವು ರೆಫರೆನ್ಸ್ ತಗೋಬೋದು. ಕೇಶವಾನಂದ ಭಾರತಿ ಪ್ರಕರಣದಲ್ಲಿ ನಾವು ಸಂವಿಧಾನದ ಮೂಲ ತತ್ವ ಏನು ಅನ್ನೋದನ್ನು ಹೇಳಿದ್ವಿ. ಅದನ್ನು ಯಾರೂ ಸರಿ ತಿದ್ದುಪಡಿ ಮಾಡೋಕ್ಕಾಗಲ್ಲ ಅಂದ್ವಿ. ಅನುಚ್ಛೇದ 368ರಲ್ಲಿ ತಿದ್ದುಪಡಿ ಏನೆಲ್ಲ ಮಾಡ್ಬೋದು ಅಂಥೇಳಿ ಸುಪ್ರೀಂ ಕೋರ್ಟ್ ಹೇಳ್ತಿತ್ತು. ಆವಾಗ ಹೈಕೋರ್ಟು ನ್ಯಾಯಾಂಗ ಅದನ್ನು ಒಪ್ಕೊಳ್ತು. ಆದರೆ ಮೂಲ ಸ್ವರೂಪಕ್ಕೆ ಧಕ್ಕೆ ಬರಲಾರ್ದಾಗ ಮಾಡಬೇಕು. ಒಂದು ವೇಳೆ ನೀವು ಮಾಡಿದ ತಿದ್ದುಪಡಿ ಮೂಲ ಸ್ವರೂಪಕ್ಕೆ ಧಕ್ಕೆ ಬರುವುದೇ ಇದ್ದರೆ ನಾವೇನು ಮಾಡ್ತೀವಿ, ಅದನ್ನು ಮರುಪರಿಶೀಲನೆ ಮಾಡಿ ಕ್ಯಾನ್ಸಲ್ ಮಾಡ್ತೀವಿ ಅಂತೇಳಿ ಹೇಳ್ತು. ಅಂತ ಅನೇಕ ಪ್ರಕರಣಗಳು ಆಮೇಲೆ ನಡೆದಿವೆ. ಅದರಲ್ಲಿ ಒಂದು ಎಕ್ಸಾಂಪಲ್ ಅಂದರೆ NJAC case. Okay, ಆಮೇಲೆ ಬೇರುಬಾರಿ ಪ್ರಕರಣದಲ್ಲಿ ನಾವೇನು ಮಾಡಿದ್ವಿ, ಒಂದು ನಮ್ಮ ಪಾಕಿಸ್ತಾನ ಕೊಟ್ಟಂತಹ ಒಂದು ಭೂಮಿಯ ಇಶ್ಯೂ ಇತ್ತು. ಅದು ಪ್ರಕರಣದ ಉದ್ದೇಶ ಬೇರೆ, ಅಲ್ಲಿ ಸಂವಿಧಾನದ ಭಾಗ ಅಲ್ಲ ಅಂತು ಅದನ್ನು ನೀವು ಬರೆದ್ರೂ ಆಗುತ್ತೆ, ಇದನ್ನು ಬಿಟ್ಟರೂ ಆಗುತ್ತೆ. ಇಲ್ಲೇ ನಾವು ಸಂವಿಧಾನ ಭಾಗ ಅಲ್ಲ ಅಂದರೆ ನೆಗೆಟಿವ್ ಡಿಸಿಷನ್ ತೊಗೊಂಡಿದ್ವಿ ಆವಾಗ. ಇಂದಿರಾ ಗಾಂಧಿ ಪ್ರಕರಣದಲ್ಲಿ ಈ ಪೀಠಿಕೆಯ ಮಹತ್ವವನ್ನು ಹೇಳಲಾಗಿದೆ. ಇಂದಿರಾ ಗಾಂಧಿ ಪ್ರಕರಣ ಏನು ಅಂತಂದರೆ, ಇಂದಿರಾ ಗಾಂಧಿಯವರು ಅಲಹಾಬಾದ್ ಕೋರ್ಟ್ ಡಿಸಿಷನ್ ಕೊಡ್ತು, ನಿಮ್ಮ ಆಯ್ಕೆ ಸರಿ ಇಲ್ಲ, ನೀವು ಭ್ರಷ್ಟಾಚಾರದಿಂದ MP ಆಗಿದ್ದೀರಿ ಅಂತ ಹೇಳಿ. ಆಮೇಲೆ ಅದು ಸುಪ್ರೀಂ ಕೋರ್ಟಿಗೆ ಅಪೀಲ್ ಹಾಕ್ತಾರೆ ಮೇಡಮ್ ಅವರು. ಅಪೀಲ್ ಹಾಕಿದಾಗ ಆ ಅಪೀಲ್ನಲ್ಲಿ ಇದೆಲ್ಲ ಬರುತ್ತೆ. ಈ ಅಪೀಲ್ ಹಾಕಿದ ತಕ್ಷಣನೇ ಮುಂದೆ 6 ತಿಂಗಳಲ್ಲಿ ಇಂದಿರಾ ಗಾಂಧಿ ಅವ್ರಿಗೆ ಮೆಜಾರಿಟಿ ಇತ್ತು, ಬ್ರೂಟ್ ಮೆಜಾರಿಟಿ, ಏನು ಬೇಕಾದರೂ ಮಾಡ್ಬೋದು ಅವರು. ಅವರಿಗೆ ರಾಜ್ಯ ಸರ್ಕಾರಗಳು ಅವರ ಪಕ್ಷದ್ದಿತ್ತು, ಕೇಂದ್ರದಲ್ಲಿಯೂ ಅವ್ರಿಗೆ 2/3 ಮೆಜಾರಿಟಿ ಇತ್ತು. ಏನು ಬೇಕಾದ್ರೂ ಸಂವಿಧಾನ ತಿದ್ದುಪಡಿ ಮಾಡ್ಕೊಂಡ್ರು ಅವರು. ಅದರಲ್ಲಿ ಒಂದು ಸಂವಿಧಾನ ತಿದ್ದುಪಡಿ 39ನೇ ತಿದ್ದುಪಡಿ. ಅದರಲ್ಲಿ ಏನು ಮಾಡಿದ್ರು ಅಂದರೆ, ಯಾವುದೇ ಈ ರೀತಿಯಾದಂತಹ ಕೋರ್ಟ್ ಕೇಸು ಏನು, ಯಾರು ಪ್ರಧಾನಿ ಆಗ್ತಾರೆ, ಯಾರು ಸಭಾಪತಿ ಆಗ್ತಾರೆ, ಯಾರು ಉಪರಾಷ್ಟ್ರಪತಿ ರಾಷ್ಟ್ರಪತಿ ಆಗ್ತಾರೆ, ಅವ್ರ ವಿಷಯದಲ್ಲಿ ಇಂಥ ಪ್ರಕರಣ ಬಂದರೆ ಅದು ನ್ಯಾಯಾಲಯದ ವ್ಯಾಪ್ತಿಗೆ ಬರುವುದಿಲ್ಲ ಅಂಥೇಳಿ ಸಂವಿಧಾನ ತಿದ್ದುಪಡಿ ಮಾಡಿಬಿಟ್ರು ಅನುಚ್ಛೇದ 379 ಎನಲ್ಲಿ. ಅದು ಅಸಂವಿಧಾನಿಕ ಅಂಥೇಳಿ ಈ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಹೇಳುತ್ತೆ. ಅಂದರೆ ಸಂವಿಧಾನನೂ ರಕ್ಷಿಸ್ತದೆ ಅದು. ಆವಾಗ ಪೀಠಿಕೆ ಅಂತ ತಗೊಳ್ತದೆ ಅದು. ನಮ್ಮದು ಪ್ರಜಾಪ್ರಭುತ್ವ ಮತ್ತು ಇಲ್ಲಿ ಎಲ್ಲರೂ ಸಮಾನರು, ಆರ್ಟಿಕಲ್ 14 is violated ಅಂಥೇಳಿ ಕೋರ್ಟ್ಗೆ ಹೋಗ್ತಾರೆ. ಆವಾಗ ಸಂವಿಧಾನದ ಪೀಠಿಕೆಯಲ್ಲಿಯೂ ಕೂಡ ನಾವು ಸಮಾನತೆ ಬಗ್ಗೆ ಮಾತಾಡ್ತೀವಿ. ಅದರಲ್ಲಿ ಪ್ರಧಾನಮಂತ್ರಿನೇ ಬೇರೆ, ಬೇರೆ MP ನೇ ಬೇರೆ ಅಂತ ಹೇಳೋಕ್ಕಾಗಲ್ಲ. ಒಮ್ಮೆ ಎಲೆಕ್ಷನ್ ಆದಾಗ ಎಲ್ಲರೂ MP ನೇ ಆಗಿರ್ತಾರೆ, ಆದ್ದರಿಂದ ಎಲ್ಲರೂ ಸಮಾನರು. ನೀವು ಪೀಠಿಕೆಯಲ್ಲಿಯೂ ಕೂಡ ನಾವು ಅದನ್ನು ಹೇಳಿದ್ದೀವಿ ಅನ್ನೋದನ್ನು ಇಲ್ಲಿ ಹೇಳಲಾಗ್ತದೆ. SR Bommai ಪ್ರಕರಣದಲ್ಲಿಯೂ ಪೀಠಿಕೆಯ ಬಗ್ಗೆ ನಾವು ಪ್ರಜಾಪ್ರಭುತ್ವದಲ್ಲಿ, ಆಮೇಲೆ ಫೆಡರಲ್ ಸಿಸ್ಟಮ್ ಬಗ್ಗೆ, ಇದೆಲ್ಲದರ ಬಗ್ಗೆಯೂ ಇದರಲ್ಲಿ ಬರುತ್ತೆ. SR Bommai ಪ್ರಕರಣ ಮುಖ್ಯವಾಗಿ ಈ ರಾಜ್ಯ ಸರ್ಕಾರಗಳನ್ನು ತೆಗೆದು ರಾಷ್ಟ್ರಪತಿ ಆಡಳಿತವನ್ನು ಜಾರಿಗೆ ಮಾಡೋರು. ಕೇಂದ್ರದಲ್ಲಿ ಯಾವ ಪಕ್ಷ ಅಧಿಕಾರದಲ್ಲಿದೆಯೋ, ಒಂದು ವೇಳೆ SR Bommai ಇರಲಿಲ್ಲ ಅಂದರೆ ಕರ್ನಾಟಕದಲ್ಲಿ ಇವತ್ತು ಕಾಂಗ್ರೆಸ್ ಗೌರ್ಮೆಂಟ್ ಇರ್ತಿರ್ಲಿಲ್ಲ. ಯಾಕೆಂದರೆ BJP ಕೇಂದ್ರದಲ್ಲಿ ಯಾವ ಪಕ್ಷ ಇರ್ತದೋ ವಿರೋಧ ಪಕ್ಷಗಳೆಲ್ಲ ರಾಷ್ಟ್ರಪತಿ ಆಡಳಿತ ಮಾಡೋರು. ಆ ಅನುಚ್ಛೇದ 356ರ ದುರುಪಯೋಗ ಸಾಕಷ್ಟು ಆಗ್ತಿತ್ತು. 356 ರಾಷ್ಟ್ರಪತಿ ಆಡಳಿತ ರಾಜ್ಯದಲ್ಲಿ.
ಅದನ್ನೆಲ್ಲ ಈಗ ಸ್ಟಾಪ್ ಆಗಿದೆ ಅನ್ನೋದಕ್ಕೆ ಕಾರಣ ಎಸ್ ಆರ್ ಬೊಮ್ಮಾಯಿ ಪ್ರಕರಣ. ಇವೆಲ್ಲವನ್ನು ನೀವು ಸೈಟೇಷನ್ ಬಿದ್ದರೆ ಒಂದು ಅಥವಾ ಎರಡು ಕೇಸನ್ನು ಸೈಟೇಷನ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಓಕೆ, ಆಮೇಲೆ ಈ ಶಬ್ದಗಳ ಅರ್ಥಗಳನ್ನು ನಾವು ಇಲ್ಲಿ ಹೇಳಿದ್ದೀವಿ. ಅಂದರೆ ಯಾವ್ಯಾವ ಶಬ್ದಗಳನ್ನ ಯಾವ ರೀತಿ ಅರ್ಥೈಸಲಾಯಿತು ಅಂಥೇಳಿ. ಸಾವ್ರಿನ್ ಅಂದ್ರೇನು? ಸಾವ್ರಿನ್ ಅಂದರೆ ಸಾರ್ವಭೌಮತೆ, ಬೇರೆ ದೇಶದ ಅಧಿಕಾರ ಇರೋದಿಲ್ಲ. ಸೋಷಲಿಸ್ಟ್ ಅಂದ್ರೇನು? ಸಾಮಾಜಿಕವಾದಂತಹ ನ್ಯಾಯ. ಏನು? Supports laws of economic justice, public welfare. ನೋಡಿ, ಎಲ್ಲರೂ ಸಮಾನತೆ ಅಂತಕ್ಕಂಥದ್ದು, ಎಲ್ಲರೂ ಸಾಮಾಜಿಕವಾದಂತಹ ನ್ಯಾಯ ಎಲ್ಲರಿಗೂ ಸಿಗ್ಬೇಕಂತ. ಸೆಕ್ಯುಲರ್ ಅಂದರೆ ಧರ್ಮ ನಿರಪೇಕ್ಷತೆ, ಎಲ್ಲ ಧರ್ಮಗಳು ಸಮಾನ ಅಂತಕ್ಕಂಥದ್ದು. ಡೆಮಾಕ್ರೆಟಿಕ್ ಅಂದ್ರೇನು? ಪ್ರಜಾಪ್ರಭುತ್ವ ವ್ಯವಸ್ಥೆ, free election, rule of law, accountability. ಆಮೇಲೆ ರಿಪಬ್ಲಿಕ್ ಅಂತಂದರೆ ಇದು ಮೊನಾರ್ಕದ ವಿರುದ್ಧ ಶಬ್ದ. ಮೊನಾರ್ಕಲ್ಲಿ ಏನಾಗ್ತದೆ ಅಂತಂದರೆ ವಂಶ ಪಾರಂಪರವಾಗಿ ರಾಜ್ಯದ ದೇಶದ ಹೆಡ್ ಇರ್ತಾರೆ, ನೇಷನ್ಸ್ ಹೆಡ್ ಅಂತೀವಿ ನಾವು, ಸ್ಟೇಟ್ ಹೆಡ್ ಅಂತೀವಿ. ಸ್ಟೇಟ್ ಹೆಡ್ಡು ವಂಶ ಪಾರಂಪರೆಯಿಂದ ಬರ್ತಾರೆ. ಇವತ್ತು ಆಸ್ಟ್ರೇಲಿಯಾದ ಸ್ಟೇಟ್ ಹೆಡ್ ಇದಾರಲ್ಲ, ಅವರು ಇಂಗ್ಲೆಂಡಿನ ಕ್ರೌನ್ ಹೆಸರಲ್ಲಿ ಆಸ್ಟ್ರೇಲಿಯಾದಲ್ಲಿ ಆಡಳಿತ ನಡೀತಿದೆ. ನಮ್ಮ ಭಾರತದಲ್ಲಿ ಹಾಗಲ್ಲ, ನಾವು ಅದನ್ನ ಒಪ್ಕೊಳ್ಳಿಲ್ಲ. ನಾವೇನು ಮಾಡಿದ್ವಿ, ನಮ್ಮ ಹೆಡ್ನ ನಾವೇ ಆರಿಸ್ತೀವಿ ಅಂತ ಹೇಳಿದ್ವಿ. ನಮ್ಮ ಹೆಡ್ನ ನಾವೇ, ಅದಕ್ಕೆ ನಮ್ಮ ಗಣರಾಜ್ಯ ಅಂತೀವಿ. ಗಣರಾಜ್ಯ ಯಾಕಂತೀವಿ ಅಂದರೆ, we have a elected state head, we have a elected state head. ನಮ್ಮ ರಾಷ್ಟ್ರಪತಿ ಇದಾರಲ್ಲ, ಅವರು ಸ್ಟೇಟ್ ಹೆಡ್. ನಮ್ಮ ಮೋದಿಯವರು ಇದಾರಲ್ಲ, ಅವರು government head. Prime minister is a government head, state head is the president. ಅದನ್ನು ನಾವು ಗಣರಾಜ್ಯವಾಗಿ ಇದು ಮಾಡ್ತೀವಿ. ಆಮೇಲೆ ನ್ಯಾಯ, ಈ ನ್ಯಾಯ ಕೊಡಿಸುವಂಥದ್ದು ಎಂಥ ನ್ಯಾಯ? Social, economic and political liberty. Liberty ಎಂಥದ್ದು? ಆರ್ಟಿಕಲ್ 19, 21 ಇರ್ತಕ್ಕಂಥ ಲಿಬರ್ಟಿ, ಈಕ್ವಾಲಿಟಿ, ಸಮಾನತೆ, ಯಾರಿಗೂ ಏನು ಡಿಸ್ಕ್ರಿಮಿನೇಷನ್, ತಾರತಮ್ಯ ಮಾಡೋ ಹಾಗಿಲ್ಲ, ಫ್ರಾಟರ್ನಿಟಿ, ಓಕೆ, ಬಾಂಧತ್ವವನ್ನು ಬೆಳೆಸ್ಕೋಬೇಕು. ಇವೆಲ್ಲವನ್ನು ನಾನು ಪ್ರಿಯಾಂಬಲ್ ಹೇಳುವಾಗಲೇ ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. All those things I have explained in detail. ಇವನ್ನ ಅರ್ಥೈಸಕ್ಕೋಸ್ಕರ ಈ ಶಬ್ದಗಳನ್ನು ಅರ್ಥೈಸಿಕೊಂಡು ಇವುಗಳನ್ನು ಅನುಚ್ಛೇದಕ್ಕೆ ಹೋಲಿಸುವಂತಹ ಕೆಲಸವನ್ನು ಏನು ಮಾಡಿದೆ ನಮ್ಮ ನ್ಯಾಯಾಂಗ ಮಾಡಿದೆ ಅಂತಕ್ಕಂಥದ್ದು. ಅದು ಕನ್ನಡದಲ್ಲಿದೆ ಇಲ್ಲಿ. ನೆಕ್ಸ್ಟ್, ಈ ಒಂದು ಇದು ರಿಪಿಟೇಷನ್. ಆ್ಯಕ್ಚುಲಿ ನಾನು ಇದ್ರ ಮೇಲೇ ಪಾಠ ಮಾಡಿದ್ದೀನಿ. Is the preamble part of the constitution? ಬೇರುಬಾರಿ ಪ್ರಕರಣದಲ್ಲಿ ಇಲ್ಲ ಅಂತ ಹೇಳಿದರು, ಕೇಶವಾನಂದ ಭಾರತಿ ಪ್ರಕರಣದಲ್ಲಿ ಅದು ಭಾಗ ಅಂಥೇಳಿ ಒಪ್ಕೊಳ್ಳಾಯಿತು. ಅಂದರೆ it is part of a constitution ಅಂದ್ರೆ ನೀವೇನು ಮಾಡ್ಬೋದು? You can use it for interpretation ಅಂತ ಅರ್ಥ. ಕೇಶವಾನಂದ ಭಾರತಿಯಲ್ಲಿ ನಾವೇನು ಹೇಳಿದ್ವಿ? ಪೀಠಿಕೆಯು ಕೂಡ ಸಂವಿಧಾನದ ಒಂದು ಭಾಗ ಆಗಿದೆ ಅಂದರೆ ಪೀಠಿಕೆಯಲ್ಲಿರ್ತಕ್ಕಂಥ ತತ್ವವನ್ನು, ಸಾರವನ್ನು ನಾವು ವಿಧಿಗಳನ್ನು ವ್ಯಾಖ್ಯಾನಿಸುವಲ್ಲಿ ಉಪಯೋಗಿಸಬಹುದು ಅಂತ ಅರ್ಥ. ಅದನ್ನು ಬರೀಬೇಕು ನೀವು, ಆ ರೀತಿಯಾಗಿ ಬರೀಬೇಕು. ಆದರೆ ಪ್ರತಿಬಂಧಕ ಶಕ್ತಿ ಇಲ್ಲಿ ಈ ಜಸ್ಟಿಸಿಯಬಲ್ ಅಲ್ಲ ಅಂತ ಅಂದರೆ ನೀವು ಪೀಠಿಕೆನೇ ಇಂಪ್ಲಿಮೆಂಟ್ ಮಾಡಿ ಅಂತ ಕೋರ್ಟ್ಗೆ ಹೋಗೋಕ್ಕಾಗಲ್ಲ, ಪೀಠಿಕೆನೇ ಇಂಪ್ಲಿಮೆಂಟ್ ಮಾಡಿ ಅಂತ ಕೋರ್ಟ್ಗೆ ಹೋಗೋಕ್ಕಲ್ಲ. ಫಾರ್ ಎಕ್ಸಾಂಪಲ್, Fundamental rights are justiciable. ನೀವು ಅನುಚ್ಛೇದ 22 ಮತ್ತು 276ರಲ್ಲಿ ಕೋರ್ಟ್ಗೆ ಹೋಗ್ಬೋದು. DPSP is not justiciable. DPSP is not justiciable ಅನ್ನೋದನ್ನು ತಿಳ್ಕೊಬೇಕು ನೀವು. ಹಾಗೇನೆ preamble is not justiciable. ನಾವು ಕಾನ್ಸ್ಟಿಟ್ಯೂಷನಲ್ ಇಂಟರ್ಪ್ರಿಟೇಷನ್ಗೆ ಮಾತ್ರ ಅದನ್ನು ಯೂಸ್ ಮಾಡ್ಬೋದು ಅಂತಕ್ಕಂಥದ್ದು. ಸೊ ಅದನ್ನೇ ಇಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. Not justiciable, cannot override explicit provisions of the constitution. ಒಂದು ಪ್ರಾವಿಷನ್ ಇರುತ್ತಲ್ಲ, ಆರ್ಟಿಕಲ್ಗಿಂತ ಇದು ಶ್ರೇಷ್ಠ ಅಲ್ಲ, ಬಟ್ ಆರ್ಟಿಕಲ್ನ ಇಂಟರ್ಪ್ರಿಟ್ ಮಾಡೋಕ್ಕೆ ಪೀಠಿಕೆಯನ್ನು ಉಪಯೋಗ ಮಾಡ್ಬೋದು. Used only as a aid when ambiguity exist. ಯಾವುದೇ ಒಂದು ಅನುಚ್ಛೇದದಲ್ಲಿ ದ್ವಂದ್ವ ಇದ್ದರೆ ಅಂತಹ ಸಂದರ್ಭದಲ್ಲಿ ನಾವು ಅದನ್ನು ವ್ಯಾಖ್ಯಾನಿಸುವ ಉದ್ದೇಶಕ್ಕಾಗಿ ಪೀಠಿಕೆಯನ್ನು ಸಹಾಯಕ್ಕೆ ತಗೊಳ್ಬೋದು. That's it. ನಿರ್ಬಂಧಗಳು: ಪೀಠಿಕೆಯನ್ನು ನ್ಯಾಯಾಲಯದಲ್ಲಿ ನೇರವಾಗಿ ಜಾರಿಗೆ ತರಲಾಗದು. ಇದು ಸಂವಿಧಾನದ ವಿಧಿಗಳನ್ನು ಬದಲಾಯಿಸಲಾಗದು, ಬದಲಾಯಿಸದು. ಇದು ವ್ಯಾಖ್ಯಾನದ ಮಾರ್ಗದರ್ಶಕ ಮಾತ್ರ, ವ್ಯಾಖ್ಯಾನದ ಮಾರ್ಗದರ್ಶಕ ಮಾತ್ರ ಅನ್ನೋದನ್ನು ನಾವು ನೋಡಬೇಕು. This is what ultimately I can conclude. The preamble serves as the soul of the Constitution. Though not enforceable, it provides moral and philosophical guidance. Courts have constantly used it to interpret the constitutional provisions in progressive and inclusive manner. ನೋಡಿ, ಇದು ಜಸ್ಟಿಸೇಬಲ್ ಅಲ್ಲ, ಆದರೆ ಯಾವುದೇ ಒಂದು ವಿಧಿಯನ್ನು ನಾವು ವ್ಯಾಖ್ಯಾನಿಸುವ ಸಂದರ್ಭದಲ್ಲಿ ಪೀಠಿಕೆಯ ಸಹಾಯವನ್ನು ತೆಗೆದುಕೊಂಡು ನಾವು ಅನೇಕ ಸಲ ವ್ಯಾಖ್ಯಾನಿಸುವಂತಹ ಸಂದರ್ಭ ಇದೆ ಅನ್ನೋದನ್ನು ನಾವಿಲ್ಲಿ ತಿಳ್ಕೊಬೇಕು. ಅದಕ್ಕೆ ಈ ಪಾಲ್ಕಿವಾಲ ಏನು ಹೇಳ್ತಾರೆ ಅಂದರೆ, the preamble is the identity of the Constitution. ನಮ್ಮ ಕೇಶವಾನಂದ ಭಾರತಿ ಪ್ರಕರಣದಲ್ಲಿ ಈ ಬೇಸಿಕ್ ಸ್ಟ್ರಕ್ಚರ್ ಥಿಯರಿಯನ್ನು ತರಲಿಕ್ಕೆ ಬಹಳಷ್ಟು ಪ್ರಯತ್ನ ಮಾಡಿದಂತಹ ಮುಖ್ಯ ನ್ಯಾಯವಾದಿಗಳು ಇವರು, ಪಾಲ್ಕಿವಾಲ ಅವರು. ಇವರ ವಾದದಿಂದ, ಇವರ ಶ್ರೇಷ್ಠವಾದ ವಾದದಿಂದ ನಮಗೆ ಬೇಸಿಕ್ ಸ್ಟ್ರಕ್ಚರ್ ಥಿಯರಿ ಒಂದು ಕೊಡುಗೆಯಾಗಿ ಸಿಕ್ಕಿದೆ. ಭಾರತದ ಪ್ರಜಾಪ್ರಭುತ್ವ ಇಷ್ಟು ಯಶಸ್ಸಾಗಲಿಕ್ಕೆ ಕಾರಣ ಆಗಿದೆ ಅನ್ನೋದನ್ನು ನಾವು ಹೇಳಬೇಕು. ನಾನು ಯಾಕೆ ಇದನ್ನು ಒತ್ತಿ ಒತ್ತಿ ಹೇಳ್ತೀನಿ ಅಂದರೆ, ಈ ಎಮರ್ಜೆನ್ಸಿಯ ಸಂದರ್ಭದಲ್ಲಿ ಏನು ಸಂವಿಧಾನದ ದುರುಪಯೋಗ ಆಯಿತು, ಅದು ಯಾವುದೇ ಸರ್ಕಾರ ಮಾಡ್ಬೋದು. ಆ ರೀತಿ ದುರುಪಯೋಗ ಆಗುವುದನ್ನು ತಪ್ಪಿಸಿರುವುದೇ ಈ ಕೇಶವಾನಂದ ಭಾರತಿ ಪ್ರಕರಣ. 13 ಜನ ಇದ್ದಂತಹ ಜಡ್ಜ್ಗಳು ಕೇಶವಾನಂದ ಭಾರತಿ ಪ್ರಕರಣದಲ್ಲಿ. ಅದರಲ್ಲಿ ಕೇಶವಾನಂದ ಭಾರತಿ ಪ್ರಕರಣದಲ್ಲಿ 7 ಜನ ಪರವಾಗಿ, 6 ಜನ ವಿರುದ್ಧವಾಗಿ ಜಡ್ಜ್ಮೆಂಟ್ ಕೊಟ್ಟಿದ್ರು. ಆ ವಿರುದ್ಧವಾಗಿ ಜಡ್ಜ್ಮೆಂಟ್ ಕೊಟ್ಟಂಥವರೇ ಮುಂದೆ ಇಂದಿರಾ ಗಾಂಧಿ ವರ್ಸಸ್ ರಾಜನಾರಾಯಣ ಪ್ರಕರಣದಲ್ಲಿ ಅವರೇ ಈ ಬೇಸಿಕ್ ಸ್ಟ್ರಕ್ಚರ್ ಥಿಯರಿನ ಒಪ್ಪಿಕೊಂಡು, ನೀವು 329A ಏನು ಮಾಡಿದ್ದೀರಿ, ಹೊಸ ಅಧಿನಿಯಮ ಅಥವಾ ಹೊಸ ವಿಧಿಯನ್ನು ಮಾಡಿದ್ದೀರಿ, ಆ ವಿಧಿ ಅಸಂವಿಧಾನಿಕ ಅಂತ ಹೇಳಿದರು. ಯಾರು ಈ ಬೇಸಿಕ್ ಸ್ಟ್ರಕ್ಚರ್ ಥಿಯರಿಯನ್ನು ವಿರೋಧಿಸಿದ್ರು ಅವರೇ ಮುಂದುವರೆದು, ಅಂದರೆ ಅಧಿಕಾರದ ದುರುಪಯೋಗ ಆಗೋದನ್ನು ಆ ನ್ಯಾಯಾಧೀಶರು ಕಣ್ಮುಂದೆ ಕಂಡರು ಎಮರ್ಜೆನ್ಸಿನಲ್ಲಿ. ಆದ್ದರಿಂದ ಅವರು ಈ ಪ್ರಕರಣದಲ್ಲಿ, ರಾಜನಾರಾಯಣ ಪ್ರಕರಣದಲ್ಲಿ ವಿರುದ್ಧ ಜಡ್ಜ್ಮೆಂಟ್ ಕೊಟ್ಟಂತಹ ನ್ಯಾಯಮೂರ್ತಿಗಳು ಈ ಪ್ರಕರಣದಲ್ಲಿ, ರಾಜನಾರಾಯಣ್ ಪ್ರಕರಣದಲ್ಲಿ ಬೇಸಿಕ್ ಸ್ಟ್ರಕ್ಚರ್ ಥಿಯರಿಯನ್ನು ಎತ್ತಿ ಹಿಡಿದ್ರು, it is correct ಅಂತಕ್ಕಂಥದ್ದನ್ನು ನೆನ್ಪಿಟ್ಕೊಳ್ತಾ, ಪೀಠಿಕೆಯು ಕೂಡ ನಮಗೆ ಇಂಟರ್ಪ್ರಿಟೇಷನ್ ಮಾಡುವಲ್ಲಿ ಒಂದು ಸಾಧನ ಅಂಥೇಳಿ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ. Thank you. I think ಎಲ್ಲ ವಿಡಿಯೋಗಳನ್ನು ನಾನು ಮಾಡಿದ್ದೀನಿ. ನೀವು ಘಟಕ 5ರಲ್ಲಿ ಆಲ್ಮೋಸ್ಟ್ ಎಲ್ಲ ವಿಡಿಯೋಗಳನ್ನು ಮಾಡಿದ್ದೀನಿ. ಶೆಡ್ಯೂಲ್ಗಳನ್ನು ನೀವು ನೋಡ್ಕೊಳ್ಳಿ. 1ರಿಂದ 8 ಶೆಡ್ಯೂಲ್, 12 ಶೆಡ್ಯೂಲ್ ಇದ್ದಾವೆ. ಸಂವಿಧಾನ ಪ್ರಾರಂಭ ಆದಾಗ 8 ಶೆಡ್ಯೂಲ್ ಇತ್ತು. ಪಕ್ಷ ವಿರೋಧಿ ಕಾಯ್ದೆಯಾಗಿ 9ನೇ ಶೆಡ್ಯೂಲ್ ಬಂತು. 9ನೇ ಶೆಡ್ಯೂಲ್ ಮೇಲೆ ಒಂದು ವಿವರವಾದ ವಿಡಿಯೋ ಇದೆ. ಆಮೇಲೆ 9ನೇ ಶೆಡ್ಯೂಲ್ ಏನಾಯಿತು ಅಂತಂದರೆ 1ನೇ ಸಂವಿಧಾನ ತಿದ್ದುಪಡಿಯಲ್ಲಿ ಬಂತು. 1ನೇ ಸಂವಿಧಾನ ತಿದ್ದುಪಡಿಯಲ್ಲಿ ಏನಾಗುತ್ತೆ ಅಂತಂದರೆ, ಯಾವುದೇ ಕಾನೂನನ್ನು ತೆಗೆದುಕೊಂಡು ಹೋಗಿ ನೀವು 9ನೇ ಶೆಡ್ಯೂಲ್ನಲ್ಲಿಟ್ಟರೆ ಅದನ್ನು ಸುಪ್ರೀಂ ಕೋರ್ಟು ಜುಡಿಷಿಯಲ್ ರಿವ್ಯೂ ಮಾಡೋಂಗಿಲ್ಲ ಅಂತ ಹೇಳ್ತು. ಇದು ನೀವು ಬೇಸಿಕ್ ಸ್ಟ್ರಕ್ಚರ್ ಥಿಯರಿ ಓದಿದರೆ, ಅದು ಆ ವಿಡಿಯೋ ನೋಡಿದರೆ ನಿಮಗೆ ಪೂರ್ಣ ಅರ್ಥ ಆಗುತ್ತೆ. ಆಮೇಲೆ ಇದನ್ನು ಯಾಕೆ ಮಾಡಿದರು ಅಂದರೆ, ಈ ಭೂ ಸುಧಾರಣೆ ಕಾಯ್ದೆ ಉಳುವವನಿಗೆ ಭೂಮಿ ಕೊಡೋದಕ್ಕೆ ಅಥವಾ ಜಮೀನ್ದಾರರ ಹತ್ರ ರಾಶಿ ರಾಶಿ ಭೂಮಿ ಇದ್ದಿದ್ದನ್ನು ಉಳುವನಿಗೆ ಕೊಡೋದಕ್ಕೋಸ್ಕರ ಮಾಡಿದರು. ಸರ್ವೋಚ್ಚ ನ್ಯಾಯಾಲಯ ಅದನ್ನು ಒಪ್ಕೊಳ್ತು ಸ್ವಲ್ಪ ದಿವಸ. ಆದರೆ ನಮ್ಮ ರಾಜಕೀಯ ವ್ಯಕ್ತಿಗಳು ಏನು ಮಾಡಿದರು, ಯಾವ ಕಾನೂನು ಬೇಕು ಅದರಲ್ಲಿ ಒಯ್ದಿಟ್ಬಿಡೋದು, ಬರೀ ಭೂ ಸುಧಾರಣೆ ಅಲ್ಲ. ಹಾಗಾಗಿ ಅದು ದೊಡ್ಡದಾಗ್ಬಿಡ್ತು. 240, 250 ಕಾನೂನುಗಳನ್ನು ಅದ್ರ ಒಯ್ದಿಡೋಕ್ಕೆ ಶುರು ಮಾಡಿದರು. ಆವಾಗ ಏನಾಯಿತು ಅಂತಂದರೆ ಅದಕ್ಕೊಂದು ಫುಲ್ ಸ್ಟಾಪ್ ಹಾಕಿದರು. ಏನು ಫುಲ್ ಸ್ಟಾಪು? ಕೇಶವಾನಂದ ಭಾರತಿ ಪ್ರಕರಣ ಬರೋ ತನಕ ಯಾವ ಪ್ರಕರಣಗಳನ್ನು ನೀವು ಶೆಡ್ಯೂಲ್ 9ನಲ್ಲಿ ಇಟ್ಟಿದ್ದೀರೋ ಅವನ್ನು ನಾವು ನ್ಯಾಯಿಕ ಮರುಪರಿಶೀಲನೆ ಮಾಡಲ್ಲ. ಅಂದರೆ 23 April 1973ಗೆ ಕೇಶವಾನಂದ ಭಾರತಿ ಜಜ್ಮೆಂಟ್ ಆಯಿತು. ಆ ಡೇಟ್ನಿಂದ ಅದರ ನಂತರ ನೀವೇನಾದರೂ ಕಾನೂನನ್ನು 9ನೇ ಅನುಸೂಚಿಯಲ್ಲಿಟ್ಟರೆ ನಾವು ಜುಡಿಷಿಯಲ್ ರಿವ್ಯೂ ಮಾಡ್ತೀವಿ. ಈಗ ಅದಕ್ಕೆ 9ನೇ ಶೆಡ್ಯೂಲ್ಗೆ ಅಷ್ಟು ಮಹತ್ವ ಇಲ್ಲ, it is a dead document. ಆಮೇಲೆ ಬಂತು 10ನೇದು. 10ನೇ ಅನುಸೂಚಿ ಏನು? 10ನೇ ಅನುಸೂಚಿ ಪಕ್ಷ ವಿರೋಧಿ ಚಟುವಟಿಕೆ, ಆ್ಯಂಟಿ ಡಿಫೆಕ್ಷನ್ ಲಾ, ಅದು ಅದರಲ್ಲೇ ಇದೆ, ಆ ಲಾನೇ ಇದೆ ಅದರಲ್ಲಿ. ಆದ್ದರಿಂದ ಅದಕ್ಕೆ ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ನೀವು ನೋಡ್ಬೋದು. ಇನ್ನು ಉಳಿದಂಥದ್ದು 11 ಮತ್ತು 12. ಇದು 1992ರಲ್ಲಿ ಬಂತು, 11 ಮತ್ತು 12. 11 ಪಂಚಾಯತ್ ರಾಜ್ ವ್ಯವಸ್ಥೆ. ಪಂಚಾಯತ್ ರಾಜ್ ವ್ಯವಸ್ಥೆ ಮೇಲೆ ವಿಡಿಯೋ ಮಾಡಿದ್ದೀನಿ. 73rd constitution amendment ಅಂತೀವಿ, ಅದರಲ್ಲಿ ಅನುಸೂಚಿ 11 ತಂದ್ವಿ. ಇನ್ನೊಂದು ಪೌರಸಭೆಗಳು, ಮುನ್ಸಿಪಾಲ್ಟಿ, ಆ ಮುನ್ಸಿಪಾಲ್ಟಿ ಮೇಲೆ ಒಂದು ವಿಡಿಯೋ ಮಾಡಿದ್ದೀನಿ, 74th constitutional amendment, ಅದು 12. ಇಷ್ಟಾದರೆ ಅನುಸೂಚಿಗಳು ಮುಗಿದೋಯ್ತು, ಅದರಲ್ಲಿ ವಿಶೇಷ ಏನಿಲ್ಲ. ನೀವು ಸಂವಿಧಾನವನ್ನು ಕ್ಲೀನಾಗಿ ಓದ್ಕೊಂಬಂದರೆ ಅನುಸೂಚಿ ತಂತಾನೇ ಬರ್ತವೆ. 1 2 3 1 2 3 ಅಂತ ಮಹತ್ವ ಅಲ್ಲ. ಆಮೇಲೆ 3ರಲ್ಲಿ ಪ್ರಮಾಣ ವಚನ ಹೇಳುವಂಥದ್ದಿದೆ. ಹೀಗೆ ನೀವು ಶೆಡ್ಯೂಲ್ನ ಒಂದ್ಸಲ ನೀವು ಗ್ಲಾನ್ಸ್ ಮಾಡಿದರೆ ಅವುಗಳ ಉದ್ದೇಶ ನಿಮ್ಗೆ ಗೊತ್ತಾಗ್ತದೆ ಅಂತ ಹೇಳ್ತಾ ಇವತ್ತಿನ ಕೊನೆಯ ವಿಡಿಯೋನ ಇಲ್ಲಿ ಮುಗಿಸ್ತೀನಿ. ನಿಮ್ಗೆ ಸಮಸ್ಯೆಗಳನ್ನು ಮಾಡಿಕೊಟ್ಟಿದ್ದೀನಿ. ಸಂವಿಧಾನ ಎರಡಕ್ಕೆ ನೀವು ತಯಾರಾಗಲಿಕ್ಕೆ ಏನು ಬೇಕು ಎಲ್ಲ ಮಾಡಿದ್ದೀನಿ. ಇನ್ನು ಪ್ರಯತ್ನ ನಿಮ್ಮದು.
ಮತ್ತು ನೀವೆಲ್ಲರೂ ಯಶಸ್ಸು ಕಾಣಲಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಸಂವಿಧಾನದ ವಿಡಿಯೋಗಳು ಸದ್ಯಕ್ಕೆ ಈ ಸೆಮಿಸ್ಟರ್ಗೆ ಸಂಬಂಧಪಟ್ಟಂತೆ ಇನ್ನು ಬೇರೆ ವಿಡಿಯೋಗಳನ್ನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಬೇರೆ ಸಬ್ಜೆಕ್ಟ್ಗಳ ವಿಡಿಯೋಗಳನ್ನ ನಾನು ಮಾಡಲಿಕ್ಕಿದೆ. ಆದರೆ ಒಂದು ಮನಿ ಬಿಲ್ ಮೇಲೆ ಒಂದು ವಿಡಿಯೋ ಮಾಡಬೇಕು. ನೋಡೋಣ, ಸಮಯ ಸಿಕ್ಕರೆ ಮನಿ ಬಿಲ್ ಮೇಲೇನೂ ಒಂದು ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ I will conclude. Thank you.